ಲಲಿತಾ ಜ್ಯುವೆಲ್ಲರ್ಸ್ ಚಾರಿಟೇಬಲ್ ಟ್ರಸ್ಟ್ ಹಲವು ಸಾಮಾಜಿಕ ಕಳಕಳಿಯ ಕಾರ್ಯಯೋಜನೆಗಳನ್ನು ಹಮ್ಮಿಕೊಂಡಿದ್ದು, ಇದರಿಂದಾಗಿ ಮಂಗಳೂರಿನ ಮಳಿಗೆಯಲ್ಲಿ ದಿವ್ಯಾಂಗರಿಗೆ ಟ್ರೈಸೈಕಲ್ ವಿತರಣೆ ಮಾಡಿದ್ದಾರೆ. ಲಲಿತಾ ಜುವೆಲ್ಲರ್ಸ್ ಸಂಸ್ಥೆಯು ತನ್ನ ಚಾರಿಟೇಬಲ್ ಟ್ರಸ್ಟ್ ಅಡಿಯಲ್ಲಿ bengaluru ಮತ್ತು ಮಂಗಳೂರಿನಲ್ಲಿ ಒಟ್ಟು 4 ತ್ರಿಚಕ್ರ ಸ್ಕೂಟರ್ ಗಾಡಿಯನ್ನ ದಿವ್ಯಾಂಗರಿಗೆ ನೀಡಿದೆ. ಇದರ ಹಸ್ತಾಂತರ ಮಂಗಳೂರಿನಲ್ಲಿ ಇಂದು ನಡೆದಿದ್ದು, ಕಡಬದ ಚೋಮ ಮತ್ತು ಹರೀಶ್ ಬಂಟ್ವಾಳ ಎನ್ನುವವರಿಗೆ ಅಸಿಸ್ಟೆಂಟ್ ಲೇಬರ್ ಕಮಿಷನರ್ ನಜೀಜಾ ಸುಲ್ತಾನ್ ರವರು ಸ್ಕೂಟರ್ ಹಸ್ತಾಂತರಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಅವಶ್ಯಕತೆಯುಳ್ಳವರಿಗೆ ಸ್ಪಂದಿಸುವ ಕೆಲಸವನ್ನು ನಮ್ಮ ಸಂಸ್ಥೆ ಮಾಡುತ್ತೆ, ಸಬಲೀಕರಣ ನಮ್ಮ ಧ್ಯೇಯ ಎಂದು ಲಲಿತಾ ಜುವೆಲ್ಲರ್ಸ್ನ ಜನರಲ್ ಮ್ಯಾನೇಜರ್ ಅನಿಲ್ ಕುಮಾರ್ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಶಶಿಧರ್, ಮೀರಾನಾ ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಒಂದು ನಮ್ಮ ಲಲಿತಾ ಚಾರಿಟಬಲ್ ಟ್ರಸ್ಟಿಂದ ಒಂದು ಚಾರಿಟಬಲ್ ವರ್ಕ್ ಮಾಡಬೇಕು ಅಂದ್ಬಿಟ್ಟು ಇನಿಷಿಯೇಟಿವ್ ತಗೊಂಡು ಫಿಸಿಕಲಿ ಡಿಸೇಬಲ್ಡ್ ಯಾರಿದ್ದಾರೆ ಅವ್ರಿಗೆ ಗೌರ್ಮೆಂಟ್ ಪರವಾಗೂ ಕೂಡ ಒಂದು ಇನಿಷಿಯೇಟಿವ್ ಇತ್ತು. ಪ್ಲಸ್ ನಾವೊಂದು ಇನಿಷಿಯೇಟಿವ್ ತಗೊಂಡು ಇಬ್ಬರಿಗೆ ಇವತ್ತು ಇಲ್ಲಿ ಇಬ್ಬರಿಗೆ ಮತ್ತು ಬ್ಯಾಂಗ್ಳೂರಲ್ಲಿ ಇಬ್ಬರಿಗೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ ಇರೋರಿಗೆ ವೆಹಿಕಲ್ ಕೊಡ್ತಾ ಇದ್ದೀವಿ, ಟ್ರೈಸೈಕಲ್ಲು. ಇದು ಅವ್ರಿಗೆ ಲೈಫ್ ಲೀಡ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋದೊಂದು ರೀಸನ್ನು. ಇದ್ರ ಮೇಲೆ ಇನ್ನು ಬರೋ ದಿನಗಳಲ್ಲಿ ಇನ್ನೇನಾದ್ರೂ ಕಂಪ್ನೀಲಿ ಏನಾದರೂ ಇನ್ನೂ ಇನಿಷಿಯೇಟಿವ್ ಬಂದರೆ ಖಂಡಿತ ಈ ಸರೌಂಡಿಂಗಲ್ಲೂ ಕೂಡ ಇನ್ನೂ ಇನಿಷಿಯೇಟಿವ್ ತೊಗೊಂಡು ಮಾಡ್ಕೊಡ್ತೀವಿ.